ಆನಂದಪುರದ ಮಾರಿಕಾಂಬ ದೇವಸ್ಥಾನದ ಆವರಣದಲ್ಲಿ ನಡೆಯುತ್ತಿರುವ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರ ನಾಗರಿಕ ಸನ್ಮಾನಕ್ಕೆ ಅಭಿಮಾನಿಗಳು ಹಾಗೂ ಪಕ್ಷದ ಕಾರ್ಯಕರ್ತರಿಂದ ಅಭಿನಂದನೆಗಳ ಸುರಿಮಳೆ. ಕಾರ್ಯಕ್ರಮದ ಆಯೋಜಕರು ಹಾಗೂ ನಾಗರಿಕ ಸನ್ಮಾನ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸೋಮಶೇಖರ್ ಲಾವಗೆರೆ, ಅಧ್ಯಕ್ಷರು ನಾಗರಿಕ ಸಮಿತಿಯ ಪ್ರಮುಖರಾದ ಬಿ ಟಾಕಪ್ಪ ಕಣ್ಣೂರು, ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರಾದ ಚೇತನ್ ರಾಜ್ ಕಣ್ಣೂರು, ಪ್ರಧಾನ ಕಾರ್ಯದರ್ಶಿ ಉಮೇಶ್ ಎನ್, ಬಗರುಕುಂ ಸಮಿತಿ ಸದಸ್ಯರಾದ ರವಿಕುಮಾರ್ ಡಿ ಎನ್, ನಾಗರಿಕ ಸನ್ಮಾನ ಸಮಿತಿಯ ಖಜಾಂಚಿಗಳಾದ ರಮಾನಂದ ಪ್ರೇಮಸಾಗರ್, ಉಪಾಧ್ಯಕ್ಷರಾದ ಗಜೇಂದ್ರ, ಹೀಗೆ ಹಲವಾರು ಜನ ಕಾರ್ಯಕರ್ತರು ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸಿರುತ್ತಾರೆ. ಸರ್ವರಿಗೂ ಸ್ವಾಗತವನ್ನು ಬಯಸಿದ ಚೇತನ್ ರಾಜ್ ಕಣ್ಣೂರು, ಈಶ್ವರ್ ಎಂ ಎಲ್ ಎ ಹಾಗೂ ಆನಂದಪುರ ದಾಸಕೊಪ್ಪದ ಬೂತ್ ಸಮಿತಿಯ ಅಧ್ಯಕ್ಷರಾದ ಮಂಜು ದಾಸಕೊಪ್ಪ, ಅಶ್ವಿನ್ ಕುಮಾರ್ ಗುಂಡ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬರನ್ನು ಸ್ವಾಗತಿಸುವುದರ ಮೂಲಕ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ಕೇಳಿಕೊಂಡಿರುತ್ತಾರೆ.